ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ನಮ್ಮ ಈ ಸಂಚಿಕೆ ಒಂದು ಶ್ಲಾಘನೀಯ ಸಂಚಿಕೆ.
ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ವಿಜ್ಞಾನವನ್ನು ಜನಪ್ರಿಯಗೊಳಿಸೋದು ಮತ್ತು ವೈಜ್ಞಾನಿಕ ಚಿಂತನೆ ಬೆಳೆಸೋದಕ್ಕೆ ಕೆಲಸ ಮಾಡ್ತಾ ಇರೋಂಥ ಒಂದು ಜನವಿಜ್ಞಾನ ಸಂಘಟನೆ. ಈ ರಾಜ್ಯದಲ್ಲೆಲ್ಲ ನಮ್ಮ ಘಟಕವನ್ನು ಹೊಂದಿದ್ದು ಜನರಲ್ಲಿ ವೈಜ್ಞಾನಿಕ ಚಿಂತನೆ, ಪರಿಸರದ ಅರಿವು, ಆರೋಗ್ಯದ ಅರಿವು, ಈ ಥರದ ಪೂರಕವಾಗಿ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾಯಿದೆ. ಮುಖ್ಯವಾಗಿ ಜನರಲ್ಲಿ ವೈಜ್ಞಾನಿಕ ಚಿಂತನೆಯನ್ನು ಬೆಳೆಸೋದು ಅಗತ್ಯ ಇದೆ. ಎಲ್ಲರೂ ತಾವು ಗಮನಿಸಿದ್ದೀರಾ, ಪ್ರತಿದಿನ ಜನರು ಮೋಸ ಹೋಗ್ತಾ ಇರ್ತಾರೆ. ಒಂದು ಮೌಢ್ಯದಿಂದ ಮತ್ತು ಆಧುನಿಕ ಮೌಢ್ಯದಿಂದ ಮೋಸ ಹೋಗ್ತಾ ಇದ್ದಾರೆ. ಒಳ್ಳೆ ಕಾಲ, ಕೆಟ್ಟ ಕಾಲ, ಒಳ್ಳೆ ದಿನ, ಕೆಟ್ಟ ದಿನ, ಈ ರೀತಿ ಏನೇನೋ ವಿಚಿತ್ರವಾದ ವಿಷಯಗಳನ್ನು ಜನರಲ್ಲಿ ಹರಡಿ ಅವ್ರಿಗೆ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂಥದ್ದು, ಆರ್ಥಿಕವಾಗಿ ನಷ್ಟ ಮಾಡುವಂಥದ್ದು, ಈ ಥರದ್ದೆಲ್ಲ ನಡೀತಾ ಇದೆ. ಇಂಥದ್ರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಕೆಲಸ ಮಾಡಿದವರು ಡಾಕ್ಟರ್ ಎಚ್ ನರಸಿಂಹಯ್ಯನವರು. ಅವರು ಉಪಕುಲಪತಿಗಳಾಗಿದ್ದಾಗ ಈ ವೈಜ್ಞಾನಿಕ ಚಿಂತನೆಗೆ ಪೂರಕವಾಗಿ ಮೌಢ್ಯಾಚರಣೆಗಳ ಬಗ್ಗೆ ಅಧ್ಯಯನ ಮಾಡೋಕ್ಕೊಂದು ಸಮಿತಿಯನ್ನೇ ಮಾಡಿ ಅದಕ್ಕಾಗಿ ದುಡ್ಡನ್ನು ತೆಗೆದಿಟ್ಟಿದ್ರು. ಮುಖ್ಯವಾಗಿ ಸಾಯಿಬಾಬಾ ಅವರು ಉಂಗುರ ಚೈನ್ ಕೊಡುವಾಗ ಇದು ಕುಂಬಳಕಾಯಿ ಕೊಡಿ ಅಂತ ಕೇಳಿದವರು ಅವರು. ಯಾಕೆಂದರೆ ಅದನ್ನೆಲ್ಲೂ ಅಡಗಿಸಿಟ್ಟು ಕೊಡೋಕ್ಕಾಗೋಲ್ಲ ಅಂತ ಅವ್ರಿಗೆ ಗೊತ್ತಿತ್ತು. ಈ ನರಸಿಂಹಯ್ಯನವ್ರದ್ದು ಜನ್ಮ ಶತಮಾನೋತ್ಸವ 2020ಕ್ಕೆ ನಡೀತು. ನಾವೆಲ್ಲ ಅನೇಕ ಕಾರ್ಯಕ್ರಮಗಳನ್ನ ಎಲ್ಲ ಕಡೆ ಮಾಡಿದ್ವಿ. 2020ರಲ್ಲಿ ಕರೋನಾ ಇತ್ತು, ಮತ್ತು ನಂತರ ಈ ಮಳೆ ಸಮಸ್ಯೆ ಇದೆಲ್ಲ ಬಂದಿದ್ದರಿಂದ ನಾವು ಅವ್ರ ಊರಿಗೊಂದು ಪಾದಯಾತ್ರೆ ಮಾಡೋಣ. ಅವರು ನರಸಿಂಹಯ್ಯನವರು ಚಿಕ್ಕ ಹುಡುಗ ಆಗಿದ್ದಾಗ ಅವರ ಹೊಸೂರಿನಿಂದ ಬೆಂಗಳೂರಿಗೆ ನಡ್ಕೊಂಡು ಬಂದಿದ್ದರು ಅಂತ ನಾವು ಓದಿದ್ದೀವಿ ಅವರ ಹೋರಾಟದ ಹಾದಿ ಪುಸ್ತಕದಲ್ಲಿ. ಹಾಗಾಗಿ ನಾವು ಅವರ ಜನ್ಮ ಶತಮಾನೋತ್ಸವದ ಮುಂದುವರೆದ ಕಾರ್ಯಕ್ರಮ ಬೆಂಗಳೂರಿನ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಅವರು ಎಲ್ಲಿ ಇದ್ದರು ಅಲ್ಲಿಂದ ಒಂದು ವಿಜ್ಞಾನದೆಡೆಗೆ ನಮ್ಮ ನಡಿಗೆ ಅಂತ ಒಂದು ಪಾದಯಾತ್ರೆಯನ್ನು ಮಾಡಿ ಈ ವೈಜ್ಞಾನಿಕ ವಿಚಾರಗಳನ್ನ ಜನರ ಜೊತೆ ಹಂಚ್ಕೊಳ್ಳುವಂಥದ್ದು. ಈ ಸಂದರ್ಭದಲ್ಲಿ ಎಚ್ ಎನ್ ಅವ್ರ ಬಗ್ಗೆ ಮತ್ತು ಎಚ್ ಎನ್ ಅವರು ನಡೆಸಿದ ಅಧ್ಯಯನದ ಬಗ್ಗೆ ಪುಸ್ತಕಗಳನ್ನ ಪ್ರಕಟಣೆ ಮಾಡ್ತಾಯಿದ್ದೀವಿ. ಹಾಗೆಯೇ ವೈಜ್ಞಾನಿಕ ಚಿಂತನೆಗೆ ಪೂರಕವಾಗಿ ಬೀದಿ ನಾಟಕ ಇರುತ್ತೆ ನಮ್ಮ ಪಾದಯಾತ್ರೆ ಜೊತೆ, ಮತ್ತು ಪವಾಡ ರಹಸ್ಯ ಬಯಲು ಪ್ರದರ್ಶನ, ಇವುಗಳ ಮೂಲಕ ಮಾರ್ಗದುದ್ದಕ್ಕೂ ಒಂದು ಜಾಗೃತಿಯನ್ನು ಮೂಡಿಸ್ಕೊಂಡು ಜೊತೆಗೆ 100ನೇ ವರ್ಷದ ಒಂದು ಮಾರ್ಕ್ ಮಾಡೋದಕ್ಕೆ ದಾರಿನಲ್ಲಿ 100 ಸಸಿಗಳನ್ನ ನೆಡಬೇಕು ಅಂತ ಯೋಜನೆ ಮಾಡ್ಕೊಂಡಿದ್ದೀವಿ. ಈ ಪಾದಯಾತ್ರೆಯಲ್ಲಿ 100 ಜನ ಇರ್ತಾರೆ.
ಸೊ ಅವರು ಪ್ರತಿದಿನ 20ರಿಂದ 25 ಕಿಲೋಮೀಟ್ರು ನಡೆಯೋದು, ಮಧ್ಯ ಸಿಗುವ ಊರು ಶಾಲಾ ಕಾಲೇಜಿನಲ್ಲಿ ಒಂದು ಪುಟ್ಟ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಹೊರಡೋದು. 27ಕ್ಕೆ ಬೆಳಿಗ್ಗೆ ಬೆಂಗಳೂರಿನಿಂದ ಉದ್ಘಾಟನೆಯಾಗಿ ಹೊರಟ್ರೆ ಸೋಮವಾರ, ಅವತ್ತು ರಾತ್ರಿ ರಾಜಾನಕುಂಟೆಯಲ್ಲಿ ಹಾಲ್ಟ್ ಮಾಡ್ತಾಯಿದ್ದೀವಿ. ಹಾಲ್ಟ್ ಮಾಡೋ ಜಾಗದಲ್ಲೂ ಕೂಡ ಒಂದು ಕಾರ್ಯಕ್ರಮ ಮಾಡ್ತೀವಿ. 28ಕ್ಕೆ ಬೆಳಿಗ್ಗೆ ರಾಜಾನಕುಂಟೆಯಿಂದ ಹೊರಟು ದೊಡ್ಡಬಳ್ಳಾಪುರಕ್ಕೆ ಬರ್ತೀವಿ. ಈ ದೊಡ್ಡಬಳ್ಳಾಪುರದ ಐಬಿನಲ್ಲಿ ಅವರು ವಾಪಸ್ ಅವ್ರು ಹೋಗುವಾಗ HN ಉಳ್ಕೊಂಡಿದ್ರು ಅಂತ ನಮ್ಮ ಗೌರಿಬಿದನೂರು ನಾಗರಾಜಪ್ಪ ಅವರು ಹೇಳಿದರು. ಸೊ ಇಲ್ಲೂ ಒಂದು ವಸತಿ ಮಾಡ್ತೀವಿ 28ರ ರಾತ್ರಿ. 29ರ ಬೆಳಿಗ್ಗೆ ಇಲ್ಲಿಂದ ಉದ್ಘಾಟನೆ, ಬೆಳಗ್ಗೆ ಒಂದು ಉದ್ಘಾಟನೆ ಅಂತ ಮಾಡಿ ಹೊರಟ್ಬಿಟ್ಟು ಕಲ್ನಾಯಕನಹಳ್ಳಿನಲ್ಲಿ ಹಾಲ್ಟ್ ಮಾಡ್ತೀವಿ. 30ನೇ ತಾರೀಕು ಬೆಳಿಗ್ಗೆ ಅಲ್ಲಿಂದ ಹೊರಟು ಸಾಧ್ಯವಾದಷ್ಟು ರಾತ್ರಿ ಹೊಸೂರಿಗೆ ತಲುಪ್ತೀವಿ. ಗೌರಿಬಿದನೂರಲ್ಲಿ ಒಂದು ಕಾರ್ಯಕ್ರಮ ಕೊಟ್ಬಿಟ್ಟು 31ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಹೊಸೂರಲ್ಲೊಂದು ಸಮಾರೋಪ ಕಾರ್ಯಕ್ರಮವನ್ನು ಮಾಡಿಬಿಟ್ಟು ಅಲ್ಲಿಂದ HN ಹೆಸರಿನಲ್ಲಿ ಆ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಇದೆ, ಅದನ್ನು ಮತ್ತು ವಿದುರಾಶ್ವತ್ಥ ನೋಡಿಕೊಂಡು ವಾಪಸ್ ಹೋಗೋದು ಅನ್ನೋದು ನಮ್ಮ ಕಾರ್ಯಕ್ರಮ. ಇದು ಒಂದು ಸಾಂಕೇತಿಕ ಆದರೂ ಕೂಡ ಇಡೀ ರಾಜ್ಯದಲ್ಲಿ ಈ ವೈಜ್ಞಾನಿಕ ಚಿಂತನೆ ಮತ್ತು ಈ ಮೌಢ್ಯಾಚರಣೆಗಳ ವಿರುದ್ಧ ಒಂದು ಆಂದೋಲನ ಮಾಡಲಿಕ್ಕೆ ಇದೊಂದು ಪ್ರಾರಂಭ ಆಗ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಇದಕ್ಕೊಂದು ಸ್ವಾಗತ ಸಮಿತಿ ರಚನೆ ಮಾಡಿದ್ದೀವಿ. ಮಾಜಿ ರಾಜ್ಯಸಭಾ ಸದಸ್ಯರಾದ ಎಲ್ ಹನುಮಂತಯ್ಯನವರು ಅಧ್ಯಕ್ಷರಾಗಿದ್ದಾರೆ. ಹಾಗೇನೇ ಡಾಕ್ಟರ್ CR Chandrashekhar ನಮ್ಮ ಸಂಸ್ಥೆಯ ರಾಜ್ಯ ಅಧ್ಯಕ್ಷರು, ನಾನು ಕಾರ್ಯದರ್ಶಿ. ಸೊ ಇಡೀ ಎಲ್ಲ ಜಿಲ್ಲೆಗಳಿಂದ ಒಬ್ಬರು ಇಬ್ಬರು ಈ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಆಸಕ್ತರೆಲ್ಲರೂ ಕೂಡ ಇದಕ್ಕೆ ನೋಂದಾಯಿಸ್ಕೊಳ್ತಾ ಇದ್ದಾರೆ, ಭಾಗವಹಿಸ್ತೀವಿ ಅಂದ್ಬಿಟ್ಟು. ಅವ್ರಿಗೆ ಸ್ಥಳೀಯರ ನೆರವಿನಿಂದ ಎಲ್ಲಿ ನಾವು ಹಾಲ್ಟ್ ಮಾಡ್ತೀವಿ, ಎಲ್ಲಿ ಪ್ರೋಗ್ರಾಮ್ ಮಾಡ್ತೀವಿ, ಅಲ್ಲಿ ಸ್ಥಳೀಯರೇ ಊಟ ವಸತಿ ಏರ್ಪಾಟನ್ನು ಮಾಡೋ ರೀತಿ ಅಲ್ಲಿ ತಯಾರಿಗಳನ್ನ ಮಾಡ್ತಾಯಿದ್ದೀವಿ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಗಲೇ ನಮ್ಮ ಶರೀಫ್ ಅವರು ಹೇಳಿದ ಹಾಗೆ ತಾವುಗಳು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಯನ್ನು ಸಾರ್ವಜನಿಕರಿಗೆ ತಮ್ಮ ಮಾಧ್ಯಮದ ಮೂಲಕ ಒದಗಿಸಿ ಹೆಚ್ಚಿನ ಜನರು ಇದರಲ್ಲಿ ಭಾಗವಹಿಸೋಂಗೆ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ. ನಮಸ್ಕಾರ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.